ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ ಬೆಳಗಿನ ಶುಭೋದಯಗಳು, ಹಾಗೆ ಎಲ್ಲರಿಗೂ ಏಕಾದಶಿಯ ಶುಭಾಶಯಗಳು ಕೂಡ. ಇಂದಿನ ದಿನ ಷಟ್ತಿಲ ಏಕಾದಶಿ ಅಂತಲೇ ಕರೀತಾರೆ. ಪುಷ್ಯ ಮಾಸದ ಕೃಷ್ಣ ಪಕ್ಷದ ಏಕಾದಶಿಯನ್ನು ಷಟ್ತಿಲ ಏಕಾದಶಿ ಅಂತ ಹೇಳಿ ಕರೀತಾರೆ. ಈ ಒಂದು ದಿನ ಯಾರೆಲ್ಲ ವಿಷ್ಣು ಅಥವಾ ನಾರಾಯಣನನ್ನು ಪೂಜಿಸ್ತಾರೋ ಅವರಿಗೆ ದೇವರ ಒಂದು ಸಂಪೂರ್ಣ ಅನುಗ್ರಹ ಆಗುತ್ತೆ. ಮತ್ತು ಈ ದಿನ ಯಾರು ಕಪ್ಪು ಅಥವಾ ಬಿಳಿ ಎಳ್ಳನ್ನು ಯಾರಿಗಾದರೂ ಕೂಡ ದಾನ ಮಾಡ್ತಾರೋ ಅಥವಾ ಯಾರಾದರೂ ಹೊಟ್ಟೆ ಹಸುವಿಂದ ಇರೋ ಅಂಥವರಿಗೆ ಊಟ ಕೊಡಿಸಿದ್ರೆ ಅವರಿಗೆ ನಾರಾಯಣನ ಒಂದು ಅನುಗ್ರಹ ಆಗತ್ತೆ ಅಂತ ಕೂಡ ಪುರಾಣಗಳಲ್ಲಿ ಹೇಳಿದ್ದಾರೆ. ಇಂತಹ ಒಂದು ವ್ಯಕ್ತಿ ಎಲ್ಲ ಒಂದು ಪಾಪಕರ್ಮಗಳಿಂದ ಮುಕ್ತಿ ಕೂಡ ಹೊಂದುತ್ತಾನೆ ಅಂತ ಆಧ್ಯಾತ್ಮಿಕ ಪುರಾಣಗಳಲ್ಲಿ ಇದನ್ನು ತಿಳಿಸ್ಕೊಟ್ಟಿದ್ದಾರೆ. ಈ ಒಂದು ಏಕಾದಶಿಯನ್ನು ಅಥವಾ ಈ ಒಂದು ಸೇವೆಯನ್ನು ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಇರ್ತಕ್ಕಂಥ ಕಷ್ಟಗಳೇ ಆಗಿರಬಹುದು ಅಥವಾ ಮುಂದೆ ಬರುವಂತಹ ಯಾವುದೇ ಒಂದು ಕಷ್ಟಗಳೇ ಆಗ್ಬೋದು, ನಮ್ಮಿಂದ ದೂರನೇ ಉಳಿತಾ ಹೋಗುತ್ತೆ ಅನ್ನೋ ಒಂದು ಈ ಒಂದು ನಂಬಿಕೆ ಕೂಡ ಇದೆ. ನೀವು ಎಲ್ರಿಗೂ ದುಡ್ಡು, ಬಟ್ಟೆ, ಚಿನ್ನ ಅಥವಾ ಅವ್ರಿಗೇನು ಇಷ್ಟನೋ ಎಲ್ಲದನ್ನೂ ಕೂಡ ಎಷ್ಟೇ ದಾನ ಕೊಟ್ಟರು ಅದ್ಯಾವುದೂ ಕೂಡ ಊಟ ಅಥವಾ ಅನ್ನಕ್ಕೆ ಅದು ಸಮ ಅಲ್ಲ. ಊಟ ಅಥವಾ ಅನ್ನಕ್ಕೆ ಇರುವಂತಹ ಬೆಲೆ ಅಷ್ಟು ಮಹತ್ವವಾದದ್ದು. ಇವತ್ತಿನ ದಿನ ಯಾರೆಲ್ಲ ಒಂದು ದಾನ ಧರ್ಮವನ್ನು ಮಾಡ್ತಾರೋ ಅವರಿಗೆ ದೇವರು ಅವರ ಪಾಪಕರ್ಮಗಳನ್ನು ತೊಳೆದು ಒಳಿತನ್ನೇ ಮಾಡ್ತಾರೆ ಅನ್ನೋ ನಂಬಿಕೆ ಕೂಡ ಇದೆ. ಷಡ್ತಿಲ ಏಕಾದಶಿಯ ದಿನ ವಿಷ್ಣುವಿಗೆ ಹಳದಿ ಹೂವು ಅಂದರೆ ತುಂಬಾ ಇಷ್ಟ. ಸೊ ಹಾಗಾಗಿ ಹಳದಿ ಹೂವಿನಲ್ಲಿ ಎಲ್ರಿಗೂ ಗೊತ್ತಿರೋ ಹಾಗೆ ಸೇವಂತಿಗೆ ಅಥವಾ ಬೇರೆ ಯಾವುದಾದ್ರೂ ಹಳದಿ ಹೂವಿದ್ದರೆ ಆ ಹಳದಿ ಹೂವಿನ ಜೊತೆಗೆ ಸ್ವಲ್ಪ ಒಂದು ತುಳಸಿಯನ್ನು ಕೂಡ ಅರ್ಪಿಸಿ ಆ ಒಂದು ದಿನ ಪೂರ್ತಿ ಉಪವಾಸವಿದ್ದು, ಅಂದರೆ ನಿರಾಹಾರಿಯಾಗಿದ್ದು ಆ ದಿನ ವಿಷ್ಣು ದೇವರ ಸ್ಮರಣೆ ಮಾಡಬೇಕು. ಇದರಿಂದ ಆ ಒಂದು ಮನುಷ್ಯನ ಸಾಕಷ್ಟು ಪಾಪಕರ್ಮಗಳು ತೊಳೆಯುತ್ತೆ ಮತ್ತು ಅವನಿಗೆ ಒಂದು ಒಳ್ಳೆಯ ರೀತಿಯಲ್ಲಿ ಅವನ ಬದುಕಿನಲ್ಲಿ ಸಾಕಷ್ಟು ಬದಲಾವಣೆಗಳು ಕೂಡ ಉಂಟಾಗ್ತಾ ಹೋಗುತ್ತೆ ಅಂತ ಕೂಡ ಹೇಳ್ತಾರೆ. ಅಂದರೆ ಈಗ ಕೆಲವೊಬ್ಬರಿಗೆ ಪೂರಾ ದಿನ ಉಪವಾಸ ಇರೋದಕ್ಕೆ ಆಗೋದಿಲ್ಲ ಅಂತ ಅಂದವರು ಸ್ವಲ್ಪ ಹಣ್ಣನ್ನು ತಿನ್ಬೋದು, ಬೇಕಿದ್ದರೆ ಒಂದು ಲೋಟ ಹಾಲನ್ನು ಕುಡಿಬೋದು. ಆದರೆ ಬೇಯಿಸಿದಂಥ ಆಹಾರ ಯಾವುದನ್ನು ಕೂಡ ತಿನ್ನಬಾರದು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅಷ್ಟೇ ಅಲ್ಲದೆ ವೈಜ್ಞಾನಿಕವಾಗಿಯೂ ಕೂಡ ವಾರಕ್ಕೆ ಒಂದು ಉಪವಾಸ ಮಾಡುವುದು ತುಂಬಾ ಸೂಕ್ತ. ಇದರಿಂದ ನಮ್ಮ ಆರೋಗ್ಯದಲ್ಲಿ ಸಾಕಷ್ಟು ಒಳ್ಳೆಯ ಬೆಳವಣಿಗೆಗಳು ಕೂಡ ಆಗತ್ತೆ ಅಂತಲೂ ಹೇಳ್ತಾರೆ. ಇದರಿಂದ ನಮ್ಮ ಆರೋಗ್ಯ ಕೂಡ ಸುಧಾರಿಸುತ್ತೆ, ಆರೋಗ್ಯ ಕೂಡ ವೃದ್ಧಿಸುತ್ತೆ ಅಂತಲೂ ಕೂಡ ಹೇಳ್ತಾರೆ. ಸೊ ಸ್ನೇಹಿತರೆ, ಆದ್ದರಿಂದ ಎಲ್ಲರೂ ಕೂಡ ಸಾಧ್ಯ ಆದಷ್ಟು ಏಕಾದಶಿ ಉಪವಾಸವನ್ನು ಏಕಾದಶಿ ಉಪವಾಸ ವ್ರತಾಚರಣೆಯನ್ನು ಎಲ್ಲರೂ ಕೂಡ ಮಾಡಿ. ಈ ಒಂದು ಸಮಯದಲ್ಲಿ ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ಹೇಳಬೇಕಂತ ಹೇಳಿದರೆ, ಅವರು ಏಕಾದಶಿಯ ದಿನ ಸಂಪೂರ್ಣವಾಗಿ ನಿರಾಹಾರಿಯಾಗಿರ್ತಾರೆ. ಸೊ ನೀವು ಮಂತ್ರಾಲಯದಲ್ಲಿ ಅಥವಾ ರಾಯರ ಮಠಗಳಲ್ಲಿ ನೋಡಿರಬಹುದು. ಅವತ್ತಿನ ದಿನ ಯಾವುದೇ ರೀತಿ ಫಲಹಾರ ಆಗಲಿ ಅಥವಾ ಅಕ್ಷತೆ ಆಗಲಿ ಅಥವಾ ನೀರನ್ನಾಗಲಿ, ಅಂದರೆ ತೀರ್ಥವನ್ನಾಗಲಿ ಯಾವುದನ್ನೂ ಸಹ ಕೊಡೋದಿಲ್ಲ. ಕೆಲವೊಬ್ಬರು ಗುರುವಾರ ನಾವು ಪೂರ್ತಿ ಉಪವಾಸ ಮಾಡ್ತೀವಿ, ಏಕಾದಶಿ ದಿನ ಇಲ್ಲ ನಮಗಿರ್ಲಿಕ್ಕಾಗಲ್ಲ, ತಿನ್ಬಿಡ್ತೀವಿ ಅಂತ ಹೇಳೋರು. ಸೊ ಇದರಿಂದ ಮಾಡೋದ್ರಿಂದ ಯಾವುದೇ ರೀತಿ ಫಲಗಳು ಸಿಗೋದಿಲ್ಲ. ಗುರುವಾರ ಬೇಕಿದ್ರೆ ನೀವು ಒಂದು ಹೊತ್ತು ಉಪವಾಸ ಮಾಡಿ, ಇನ್ನೊಂದು ಹೊತ್ತು ಊಟ ಮಾಡಿ ನೀವು, ಓಕೆನಾ? ಆದರೆ ಏಕಾದಶಿಯ ದಿನ ಪೂರಾ ದಿನ, ಅಂದರೆ ಒಂದು ದಿನ ಸಂಪೂರ್ಣವಾಗಿ ನಿರಾಹಾರಿಯಾಗಿದ್ದು ನೀವು ವ್ರತವನ್ನು ಆಚರಣೆ ಮಾಡೋದ್ರಿಂದ ಒಂದು ಸಂಪೂರ್ಣ ಅನುಗ್ರಹ, ದೇವರ ಒಂದು ಸಂಪೂರ್ಣ ಅನುಗ್ರಹ ನಿಮಗೆಲ್ರಿಗೂ ಕೂಡ ಆಗತ್ತೆ ಅಂತಲೇ ಹೇಳ್ಬೋದು. ನಂತರ ಮುಂದಿನ ದಿನ ಬೆಳಗ್ಗೆ ಒಂದು 8:30 ಒಳಗಡೆ, ಬೆಳಗ್ಗೆ ಒಂದು ಮಾರ್ನಿಂಗ್ ಒಂದು 8:30 ಒಳಗಡೆ ನೀವು ಪಾರಾಯಣನ ಮಾಡಿ, ನಾರಾಯಣನ ಪೂಜೆ ಮಾಡಿ ನಂತರ ನೀವು ಊಟ ಅಥವಾ ಫಲಹಾರ ಸೇವಿಸ್ತಕ್ಕಂಥದ್ದು ಸೂಕ್ತ ಅಂತ ಹೇಳ್ತೀನಿ. ಹಾಗೆ ಸ್ನೇಹಿತರೆ, ಇದರಿಂದ ನಮ್ಮ ಒಂದು ವೈಜ್ಞಾನಿಕವಾಗಿರ್ಬೋದು ಅಥವಾ ಆಧ್ಯಾತ್ಮಿಕವಾಗಿರ್ಬೋದು, ಎರಡರಿಂದನೂ ಕೂಡ ನಮಗೆ ಒಳ್ಳೆಯದಾಗತ್ತೆ ಅಂತ ಹೇಳಿದಾಗ ಸೊ ಅದನ್ನು ನಾವು ಆಚರಣೆ ಮಾಡೋದು ಬಹಳನೇ ಸೂಕ್ತ. ನಮಸ್ಕಾರ ಸ್ನೇಹಿತರೆ, ಮತ್ತು ಯಾರೆಲ್ಲ ನನ್ನ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಎಲ್ಲರೂ ಕೂಡ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಯಾಕಂದರೆ ನಾನು ಮಾಡ್ತಕ್ಕಂಥ ಆಡಿಯೋ ಮತ್ತು ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ. ಸೊ ಹೀಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮುಖಾಂತರ ತಿಳಿಸ್ಕೊಡ್ಬೋದು, ನಾನು ಮತ್ತೆ ಅದಕ್ಕೆ ರಿಪ್ಲೈ ಆನ್ಸರ್ ಮಾಡ್ತೀನಿ. ಧನ್ಯವಾದಗಳು ಸ್ನೇಹಿತರೆ.